ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಹಾಗೂ 12ನೇ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವೆಲ್ಲ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚಿತ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಿಗೆ ಈ ನಮ್ಮ SSP ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು, ವಾರದ ಭವಿಷ್ಯ, ಮಾಸಿಕ ಭವಿಷ್ಯ ಎಲ್ಲವನ್ನು ನೀವು ತಿಳಿದುಕೊಳ್ಬಹುದಂತ ಹೇಳುತ್ತಾ ಬನ್ನಿ. ಹಾಗಾದರೆ ಮೀನರಾಶಿಯವರಿಗೆ ಈ ವಾರದ ಅನುಕೂಲತೆ ಅನ್ನೋದಾದರೆ, ಈ ವಾರ ಸ್ವಲ್ಪ ನಿಮ್ಮ ಒಂದು ಸಹೋದರ ಸಹೋದರಿಯರ ಒಂದು ಸಹಾಯ ಬೆಂಬಲ ಸಿಗುವಂಥದ್ದಾಗತ್ತೆ. ಸಾಲದ ಹೊರೆ ಮಾತ್ರ ತುಂಬ ಭಾರವಾಗಿ ಕಾಡುವಂಥದ್ದಾಗತ್ತೆ. ಲಾಭ ಮಾತ್ರ ಸಹೋದರ ಸಹೋದರಿಯರಿಂದ ಸಹಾಯ ಲಭಿಸುವಂಥದ್ದಾಗತ್ತೆ. ಅದು ಆರ್ಥಿಕವಾಗಿ ಆಗಿರ್ಬೋದು, ಕೆಲಸದ ಪರವಾಗಿ ಆಗಿರ್ಬೋದು, ಕೌಟುಂಬಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿದ್ರೂ ಆಗಿರ್ಬೋದು. ಆದರೆ ಆ ಒಂದು ಸಮಾಧಾನ, ಅವರ ಒಂದು ಸಹಾಯ. ಇನ್ನು ಅದು ಬಿಟ್ಟರೆ ಸಾಲದ ಹೊರೆ ಮಾತ್ರ ತುಂಬ ಭಾರ ಅನ್ನಿಸ್ತಾ ಇದೆ. ಯಾಕೋ ಅತಿರೇಕಕ್ಕೆ ಹೋಗ್ತಾ ಇದೆ. ಸಾಲ ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟೆ, ಕೆಟ್ಟುಬಿಟ್ಟೆ, ಅಥವಾ ಅವರ ಹತ್ರ ನಾನು ತೆಗೆದುಕೊಳ್ಬೋದಾಗಿತ್ತಿಲ್ಲ, ಅವಮಾನಗಳನ್ನು ತಗೋಬೇಕಾಗಿತ್ತಾ, ನಾ ಬೇರೆ ಯಾರ ಹತ್ರ ಆದರೂ ಪ್ರಯತ್ನ ಮಾಡಿದರೆ ಆಗಿರೋದು ಅನ್ನೋ ಒಂದು ವಿಚಾರಕ್ಕೆ ಈ ವಾರ ನೀವು ಸುಮ್ಮನೆ ಕೂತುಕೊಂಡಾಗ ಈ ವಿಚಾರಗಳು ನಿಮ್ಮ ತಲೆಯಲ್ಲಿ ಮೂಡುವಂಥದ್ದಾಗತ್ತೆ. ಅಂದರೆ ಸಾಲ ವಿಪರೀತವಾಗಿ ನಿಮಗೆ ಈ ವಾರ ಕಾಡುವಂಥದ್ದಾಗತ್ತೆ. ಅಂದರೆ ಸರಿಯಾದ ಒಂದು ರೀತಿಯಲ್ಲಿ ಬಡ್ಡಿ ಕಟ್ಟುವಂಥದ್ದಾಗ್ಬೋದು, ಅಸಲು ಕಟ್ಟುವಂಥದ್ದಾಗ್ಬೋದು. ಕೆಲವು ತೊಂದರೆಗಳು ಈ ತಿಂಗಳಲ್ಲಿ ತೆಗೆದುಕೊಂಡಿದ್ದೀರ ಆಲ್ರೆಡಿ, ಈ ಅಕ್ಟೋಬರ್ 1ರಿಂದ 25ನೇ ತಾರೀಕುವರೆಗೂ. ಈಗ 27. ಸೊ ಈ 27ರಿಂದ ನವೆಂಬರ್ 2ರವರೆಗೂ ಹೇಗಿರುತ್ತಂದರೆ, ಪ್ರತಿ ಹೊರಗಡೆ ಹೆಜ್ಜೆ ಇಟ್ಟರೆ ಸಾಕು, ಯಾವುದೋ ಒಬ್ಬರು ಭೇಟಿ, ಹಾಂ ಯಾವಾಗ ಕೊಡ್ತೀರಾ ಅಂತ ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗ್ಬಿಟ್ಟಿರ್ತೀರ. ಇದರಲ್ಲಿ ಆರ್ಥಿಕದ ಒಂದು ಚಿಂತೆ ಆದರೆ ಕೌಟುಂಬಿಕ ಚಿಂತೆ ಇನ್ನೊಂದು ರೀತಿಯಲ್ಲಿರುತ್ತೆ. ಮನೆಯಲ್ಲಿ ಯಾರೂ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ಹೊಂದಿರೋದಿಲ್ಲ. ನೀವು ಕೂಡ ಅಷ್ಟೇ ಪ್ರತಿಯೊಬ್ಬರನ್ನು ಅನುಮಾನದಿಂದ ನೋಡುವಂಥವ್ರಾಗ್ತೀರಾ. ಪ್ರತಿ ಹೆಜ್ಜೆಯಲ್ಲೂ ಅನುಮಾನವನ್ನು ಕಂಡುಹಿಡಿತೀರಾ. ಪ್ರತಿ ಮಾತುಗಳು ವ್ಯಂಗ್ಯವಾಗಿ ಮಾತಾಡ್ತೀರಾ, ದುರಹಂಕಾರದಿಂದ ಮಾತಾಡ್ತೀರಾ. ಕೆಲವೊಮ್ಮೆ ನೀವೇ ಅಸಹ್ಯ ಬರುವ ರೀತಿಯಲ್ಲಿ ಪದಗಳನ್ನು ಯೂಸ್ ಮಾಡ್ತೀರಾ. ಇದರಿಂದ ತುಂಬ ಮನಸ್ಸಿಗೆ ನೋವು ಉಂಟಾಗ್ಬಿಡುತ್ತೆ ಮೀನರಾಶಿಯವರಿಗೆ.
ಇಲ್ಲಿ ಸಾಡೆ ಶನಿಯ ಪ್ರಭಾವ ಹೇಗಿರುತ್ತಂದರೆ ಸಂಬಂಧಗಳನ್ನು ದೂರ ಮಾಡುವ ರೀತಿಯಲ್ಲಿ ಇರುತ್ತೆ. ಅದಕ್ಕೆ ನೀವು ಸರಿಯಾದ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಂಡ್ರೆ ತೊಂದರೆ ಇಲ್ಲ. ಬಟ್ ಆ ಸಿದ್ಧತೆಗಳಲ್ಲಿ ಎಡವಟ್ಟು ಮಾಡಿಕೊಂಡಾಗ ಏನಾಗುತ್ತೆ, ಎಲ್ಲ ಒಂದು ಸಂಬಂಧಗಳಲ್ಲಿ ಹುಳಿ ಹಿಂಡುವ ರೀತಿಯಲ್ಲಿ ಕೆಲಸವನ್ನು ಮಾಡಿ ನೀವು ಸಂಬಂಧಗಳನ್ನು ದೂರ ಮಾಡಿಕೊಳ್ಳುವಂಥವ್ರಾಗ್ತೀರಾ. ಈ ವಾರ ಹೆಚ್ಚು ಕಡಿಮೆ ನಿಮಗೆ ಮನೆಯ ಅಣ್ಣ ತಮ್ಮ ಅಕ್ಕ ತಂಗಿ ಬಿಟ್ಟರೆ ಇನ್ನು ಉಳಿದವರ ಜೊತೆ ವಾದ ವಿವಾದ ಕೇಳಿತೀರಾ, ಬೇಡದೇ ಇರುವ ವಿಷಯಕ್ಕೆ ಹೋಗಿ ಜಗಳ ಮಾಡ್ಕೊಳ್ತೀರಾ, ಅಥವಾ ಸುಖ ಸುಮ್ಮನೆ ಕೆದರಿ ಜಗಳಕ್ಕೆ ಹೋದ ರೀತಿಯಲ್ಲಿ ಆಗಬಹುದು. ಇನ್ನು ವೃತ್ತಿ ಬದುಕಿನಲ್ಲಿರ್ತಕ್ಕಂಥವ್ರಿಗೂ ಅಷ್ಟೇ, ಕೆಲಸದಲ್ಲಿ ಜಗಳವನ್ನು ಮಾಡ್ಕೊಳ್ತೀರಾ. ನಿಮ್ಮ ಒಂದು ಸಂಬಂಧಿಕರನ್ನೋಕ್ಕಿಂತ ನಿಮ್ಮ ಸ್ನೇಹಿತರೊಡನೆ ಜಾಸ್ತಿ ಜಗಳವನ್ನು ತೆಗೆದುಕೊಳ್ತೀರಾ. ನೀನಾ ನಾನಾ ಹಂತಕ್ಕೂ ಹೋಗುವಂಥದ್ದಾಗತ್ತೆ. ಇನ್ನು ವ್ಯಾಪಾರದಲ್ಲಿ ಕಸ್ಟಮರ್ ಜೊತೆಗೆ ತುಂಬ ವಾದ ವಿವಾದಗಳಿಗೆ ಇಳಿತೀರಾ. ಬೇಕಾದರೆ ತಗೊಳ್ಳಿ, ಬೇಡ ಆಗಿದ್ರೆ ಹೋಗಿ ಅಂತ ಹೇಳ್ಬಿಡ್ತೀರಾ. ಇಲ್ಲೂ ಕೂಡ ಸಂಬಂಧಗಳನ್ನು ದೂರ ಮಾಡ್ಕೊಳ್ತೀರಾ. ಅಂದರೆ ಈ ವಾರ ಹೆಚ್ಚು ಕಡಿಮೆ ಕೋಪ ತುಂಬ ನಿಮ್ಮನ್ನು ಆವರಿಸಿಕೊಂಡು ಬಿಡುತ್ತೆ. ಕೋಪದಿಂದ ಕೆಲವು ಕೆಲಸಗಳಿಗೆ ವಿಘ್ನ ನೀವಾಗೆ ಮಾಡ್ಕೊಳ್ತೀರಾ. ಕೋಪದಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡು ನಿಮ್ಮ ಕಾಲ ಮೇಲೆ ನೀವೇ ಕಲ್ಲನ್ನು ಹಾಕಿಕೊಂಡ ರೀತಿಯಲ್ಲಿ ಅನುಭವ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಓವರಾಲ್ ಆಗಿ ಈ ವಾರ ಮೀನರಾಶಿಯವರಿಗೆ ತುಂಬ ನೋವಿನ ವಿಷಯಗಳೇ ಜಾಸ್ತಿ ಒಳಗೊಂಡಿರುತ್ತೆ. ಏನಂದರೆ ಖುಷಿಯ ವಿಚಾರ ಅಂದರೆ ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮ ಇವರ ಒಂದು ಸಹಾಯ ಬಿಟ್ಟರೆ ಇನ್ನು ಈ ವಾರ ಅಷ್ಟು ಯೋಗಕರವಾಗಿಲ್ಲ. ಆದರೂ ಒಂದಿಷ್ಟು ಧೈರ್ಯ ಅನ್ನೋದು ಜಾಸ್ತಿ ಇರುತ್ತೆ. ಬಟ್ ಅದನ್ನು ನೀವು ಯಾವ ರೀತಿಯಲ್ಲಿ ತೆಗೆದುಕೊಳ್ತೀರೋ ಅದರ ನಿಮ್ಮ ಮೇಲೆ ಅವಲಂಬಿತ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಸಾಡೆ ಶನಿ ಎರಡನೇ ಹಂತ. ಹೀಗಾಗಿ ಈ ಒಂದು ವಾರ ಆದಷ್ಟು ಶನಿದೇವರಿಗೆ ಪ್ರಾಶಸ್ತ್ಯ ಕೊಡಿ, ಶನಿದೇವರ ದರ್ಶನ ಮಾಡಿಕೊಳ್ಳಿ, ಶನಿದೇವರಿಗೆ ಸಂಬಂಧಪಟ್ಟಂಥ ಸ್ತೋತ್ರ, ಅಷ್ಟೋತ್ತರ, ಕಥೆ ಇವುಗಳನ್ನು ಓದಿ ಹಾಗೂ ಶನಿಗೆ ಯಾವುದಾದ್ರೂ ಒಂದು ಸೇವೆ ಮಾಡಿಸಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯ, ಆರ್ಥಿಕ, ಕೌಟುಂಬಿಕ, ವೈಯಕ್ತಿಕ, ವ್ಯವಹಾರಿಕ ಯಾವುದಿದ್ರೂ ಸ್ವಲ್ಪ ಅದರ ಒಂದು ಭಾರ ಅಥವಾ ಅದರ ಒಂದು ಸಮಸ್ಯೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಸಾಪ್ತಾಹಿಕ ಭವಿಷ್ಯ ಮೀನರಾಶಿಯವರು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSB YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.